ಹಿರಿಯ ಆಜೀವ ಸದಸ್ಯರನ್ನ ಹಾಗೂ ಮಾತೆಯರನ್ನ, ಸಹೋದರಿಯರನ್ನ, ಸಹೋದರರನ್ನ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸ್ತಾ ನನ್ನ ಸ್ವಾಗತ.
ಅಯ್ಯಪ್ಪ ಸೋಮಪ್ಪ ಸಜ್ಜನವರು ನಮ್ಮ ಮುತ್ತಜ್ಜ, ಅಂದ್ರೆ ನಮ್ಮ ಅಪ್ಪನವರ ಅಜ್ಜ ಮುತ್ತಜ್ಜ, ಸುಮಾರು ಒಂದು ನೂರ ಆರು ವರ್ಷಗಳ ಕಾಲ ಬದುಕಿದಂಥವ್ರು. ಅವರನ್ನು ನಾನು ಸ್ವತಃ ನೋಡಿದ್ದೇನೆ. ಅವರ ಕೈಯನ್ನ ಹಿಡಿದುಕೊಂಡು ನಾನು ಸಹಿತ ಅಂಬೆಗಾಲನ್ನಿಟ್ಟಂತಹ ಒಬ್ಬ ಪುಟ್ಟ ಬಾಲಕ. ಹೀಗಾಗಿ ಅವರನ್ನು ಹತ್ತಿರದಂತ ಹತ್ತಿರದಿಂದ ನೋಡಿದಂಥವ ಶ್ರೀ ಅಯ್ಯಪ್ಪ ಸಜ್ಜನ್ ಅವರು ಕರುಮಡಿಯಲ್ಲಿ ಹುಟ್ಟಿದ್ರು ಸಹಿತ, ರೋಣ ತಾಲೂಕಿನ ಕರುಮಡಿ ಅಂತಕ್ಕಂಥ ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯಲ್ಲಿ ಹುಟ್ಟಿದ್ರು ಸಹಿತ ಅವರು ಎಲ್ಲ ಬೆಳೆದಂತಹದ್ದು ಶಿಕ್ಷಣ ಕ್ಷೇತ್ರಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದು ಬೆಳವಣಿಗೆ ಗ್ರಾಮದಲ್ಲಿ. ಇವತ್ತಿಗೂ ಸಹಿತ ಬೆಳವಣಿಗೆ ಗ್ರಾಮದಲ್ಲಿ ಅಯ್ಯಪ್ಪ ಸಜ್ಜನರಂದ್ರೆ ಗೊತ್ತಾಗಲ್ಲ, ಅಯ್ಯಪ್ಪ ಮಾಸ್ತರ್ ಅಂದ್ರೆ ಗೊತ್ತಾಗ್ಬಿಡ್ತದೆ. ಯಾರು ಅಂತಂದ್ರೆ ಅಯ್ಯಪ್ಪ ಮಾಸ್ತರ್ ಮಣಿ ಅಂತಾನೆ ನಮ್ಮ ಮಣಿಯನ್ನ ಕರೀತಾರೆ. ಯಾ ಸಜ್ಜನರ ಮಣಿ ಅಂತೂ ಕರೆಯಲ್ಲ, ಸಜ್ಜನ ಶೆಟ್ಟರ್ ಮಣಿ ಅಂತಲೂ ಕರೆಯಲ್ಲ, ಅಯ್ಯಪ್ಪ ಮಾಸ್ತರ್ ಮಣಿ ಅಂತ ಅಂದ್ರೆ ಮಾಸ್ತರಿಕೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಂತಹ ಶ್ರೇಯಸ್ಸು ನಮ್ಮ ಅಯ್ಯಪ್ಪ ಸಜ್ಜನವರ ಅವರಿಗೆ ಅಜ್ಜನವರಿಗೆ ಸಲ್ತದ ಅನ್ನುವಂಥದ್ದು. ನಮ್ಮ ಅಪ್ಪಾಜಿಯವರು ಅದಕ್ಕೆ ಚೇರ್ಮನ್ರಾದರು. ಶ್ರೀ ಶಿಕ್ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಗೆ ಚೇರ್ಮನ್ರಾದಾಗ, ಕಾರ್ಯದರ್ಶಿಗಳಾದಾಗ ಅದನ್ನು ಪೂರ್ಣಗೊಳಿಸಿದ್ರು. ಪೂರ್ಣಗೊಳಿಸಿದ ಅದು ಉದ್ಘಾಟನೆಗೆ ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ಕರೆಸಿದ್ರು. ಕರೆಸಿದಾಗ ಅವ್ರು ಅವರು ಅದನ್ನ ಉದ್ಘಾಟನೆ ಮಾಡಿ ಹೇಳಿದ್ರು, ಇವತ್ತು ನನಗೆ ಸಂತೃಪ್ತ ಆಯ್ತು, ನನ್ನ ಜಗದೊಳಗೆ ನನಗೆ ಇರುವಂತ ಸೌಭಾಗ್ಯ ಬಂತು ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ನಾ ನೋಡಿದ ಹಾಗೆ ಡಾಕ್ಟರ್ ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಂದು ಸಹಿತನೂ ಬರಲಿಲ್ಲ, ಆ ಪೂಜಾ ಮಂದಿರದೊಳಗೆ ಇರಲಿಲ್ಲ. ಅವ್ರು ಹೇಳಿದ್ರು, ನಾನು ಬಯಸಿದಂಥದ್ದು ಏನಂದ್ರೆ ಸಂತರಿಗೆ ಸ್ವಾಮಿಗಳಿಗೆ ಇದೊಂದು ಜಾಗ ಆಗಲಿ ಅನ್ನುವಂಥದ್ದು ನನ್ನ ಬಯಕೆ ಆಗಿತ್ತು ಅಂತ ಹೇಳಿ ಎಲ್ಲಿವರೆಗೂ ಡಾಕ್ಟರ್ ಪಂಡಿತ ಪುಟ್ಟರಾಜ ಗವಾಯಿಗಳು ನಮ್ಮ ಬೆಳವಣಿಗೆಗೆ ಬರ್ತಾ ಇದ್ರು, ಅಲ್ಲಿವರೆಗೂ ಪೂಜಾ ಮಂದಿರವನ್ನು ಬಿಟ್ಟು ಕೊಟ್ಟಿದ್ದು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ಸಹಿತ ನಾವಿಲ್ಲಿ ನೆನಪಿಸ್ಬೇಕಾಗ್ತದೆ. ಹನ್ನೆರಡು ಕಿಲೋಮೀಟರ್ ದೂರ ಅದ, ಅಂದ್ರೆ ನಡುವು ಹಾಸಿ ಬಂದ್ರೆ ರೋ ಮಾಳವಾಡ ಮ್ಯಾಗ ಹಾಸಿ ಬಂದ್ರೆ ದೂರ ಆಕಿತ್ತು, ನಡುವೆ ಹೊಲ್ದಾಗ ಹಾಸಿ ಬಂದ್ರೆ ಒಂದ್ ಹತ್ತು ಹನ್ನೆರಡು ಕಿಲೋಮೀಟರ್ ಆಕಿತ್ತು. ಬೆಳಿಗ್ಗೆ ಅವರು ಏಳು ಗಂಟೆಗೆ ಬಂದು ಗಂಟೆ.
ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ್ದಾರೆ. ಹೀಗಾಗಿಯೇ ವಚನಗಳ ಕ್ಷೇತ್ರದ ಬಗ್ಗೆ ಒಂದು ಆಳವಾದ ಅಧ್ಯಯನ ಕೂಡ ಅವರು ಮಾಡಿದ್ದಾರೆ. ಸದ್ಯ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಮ್ಮ ಗದುಗಿನ ಡಾಕ್ಟರ್ ಎಂ ಎಂ ಕಲಬುರ್ಗಿ ಸಂಶೋಧನಾ ಕೇಂದ್ರದಲ್ಲಿ ಮಾರ್ಗದರ್ಶಕರಾಗಿದ್ದು, ಈಗಾಗಲೇ ಇಬ್ಬರು ವಿದ್ಯಾರ್ಥಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಪ್ರಬಂಧವನ್ನು ಸಲ್ಲಿಸಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅನೇಕ ವಿದ್ಯಾರ್ಥಿಗಳು ಅವರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಅಧ್ಯಯನವನ್ನು ಕೈಗೊಂಡಿದ್ದಾರೆ. ಮೂಲತಃ ಅವರು ಈಗಾಗಲೇ ಹೇಳಿದ ಹಾಗೆ ಬೆಳವಣಿಗೆ ಗ್ರಾಮದವರು. ಶಂಕರ್ ಕಾಲೇಜ್ ನವಲಗುಂದದಲ್ಲಿ ತಮ್ಮ ಪದವಿಯನ್ನು ಪೂರೈಸಿ ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಕನ್ನಡ ವಿಷಯದಲ್ಲಿ ಅವರು ಪದವಿಯನ್ನು ಪಡೆದು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ನಮ್ಮ ಗದುಗಿನ ಪ್ರತಿಷ್ಠಿತ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಕಲಾ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ, ನಂತರ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಸದ್ಯ ಅವರು ಪ್ರಾಚಾರ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಡಾಕ್ಟರ್ ರಾಜಶೇಖರ್ ದಾನರೆಡ್ಡಿ ಅವರು ನಮ್ಮ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೇಲೆ ಬಹಳ ಪ್ರೀತಿ ಮತ್ತು ಅಭಿಮಾನ, ಬಹುತೇಕ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಪಾಲ್ಗೊಳ್ತಾ ಬಂದಿದ್ದಾರೆ. ಜೊತೆಗೇನೆ ಅನೇಕ ವಿಚಾರ ಸಂಕಿರಣಗಳಲ್ಲಿ, ಕವಿಗೋಷ್ಠಿಗಳಲ್ಲಿ, ಉಪನ್ಯಾಸಗಳಲ್ಲಿ ನಿರಂತರವಾಗಿ ಬಹಳ ಕ್ರಿಯಾಶೀಲರಾಗಿ ಭಾಗವಹಿಸ್ತಾ ಬಂದಿದ್ದಾರೆ. ನಮ್ಮ ಅತ್ಯಂತ ಹಿರಿಯ ಸನ್ಮಿತ್ರ ಸಹೋದರರು, ಮಾರ್ಗದರ್ಶಕರು, ಒಳ್ಳೆಯ ಬರಹಗಾರರು. ಇದುವರೆಗೆ ಹನ್ನೆರಡು ಗ್ರಂಥಗಳನ್ನು ಸಂಪಾದನೆ ಮಾಡಿದ್ದಾರೆ. ವಚನ ಸಾಹಿತ್ಯ, ಕನ್ನಡ ಸಾಹಿತ್ಯದ ಬಗ್ಗೆ ಅನೇಕ ಲೇಖನಗಳನ್ನು ಅವರು ರಚನೆ ಮಾಡಿದ್ದಾರೆ. ಬಹಳ ಒಳ್ಳೆಯ ವಾಗ್ಮಿಗಳು ಹೌದು. ಇದೀಗ ಡಾಕ್ಟರ್ ರಾಜಶೇಖರ್ ದಾನರೆಡ್ಡಿ ಅವರು ವಚನ ಸಾಹಿತ್ಯದಲ್ಲಿ ಶಿವಶರಣರು ಎಂಬ ವಿಷಯ ಕುರಿತು ದತ್ತಿ ಉಪನ್ಯಾಸವನ್ನು ನೀಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾರೆ. Doctor Rajashekhar sir.
ಅದು ಅಲ್ಲೇ ಅರಮನೆಯನ್ನು ಬಿಟ್ಟು ಹೊರಗೆ ಬಂದಿರತಕ್ಕಂಥ ಜನಸಾಮಾನ್ಯರಿಗೆ ತಿಳಿಲಾರಂತ ಭಾಷೆ. ಆದ್ರೆ ಕಾವ್ಯದೊಳಗೆ ಸಾಮಾಜಿಕ ಚಿತ್ರಣ ಐತಿ, ಆದ್ರೆ ಭಾಷೆ ಇಲ್ಲ. ಹಾಗೆಯೇ ಕೀರ್ತನ ಸಾಹಿತ್ಯದಲ್ಲಿ ಸಾಮಾಜಿಕ ಭಾಷೆ ಇದೆ, ಆದ್ರೆ ಸಮಾಜ ಅದರೊಳಗೆ ಇಲ್ಲ. ಆದ್ರೆ ಸಮಾಜ ಮತ್ತು ಸಾಮಾಜಿಕ ಭಾಷೆ ಎರಡನ್ನೂ ಒಳಗೊಂಡಿರ್ತಕ್ಕಂಥ ಸಾಹಿತ್ಯ ಏನಾದ್ರೂ ಇದ್ರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಇಂಥ ಅಪೂರ್ವವಾಗಿರ್ತಕ್ಕಂಥ ಒಂದು ಸಾಹಿತ್ಯನೇ ವಚನ ಸಾಹಿತ್ಯ ಅಂತಕ್ಕಂಥ ಮಾತುಗಳನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು ಅಂತ ತಿಳ್ಕೊಂಡು ನೋಡ್ರಿ, ಹನ್ನೆರಡನೆಯ ಶತಮಾನ ಅದು ವಚನ ಸಾಹಿತ್ಯ ಚಳುವಳಿಯ ಮತ್ತು ಕ್ರಾಂತಿಯ ಮತ್ತು ಆಂದೋಲನದ ಒಂದು ಕಾಲ ಅಂತಕ್ಕಂಥದ್ದು ನಮಗೆ ಎಲ್ಲಂದರಲ್ಲೂ ಕೂಡ ಅದು ಒಂದು ಕ್ರಾಂತಿಯನ್ನು, ಅದು ಸಾಹಿತ್ಯದಲ್ಲಾಗಿರ್ಬೋದು, ಸಾಮಾಜಿಕ ವಿಚಾರದಾಗಲಿ, ಸಾಂಸ್ಕೃತಿಕ ವಿಚಾರದಾಗಲಿ, ಭಾಷೆಯ ವಿಚಾರದಲ್ಲಾಗಲಿ ಅದು ಬದಲಾವಣೆಯನ್ನ ಮತ್ತು ತಂದಿರತಕ್ಕಂಥ ಒಂದು ಸಂಕ್ರಮಣ ಕಾಲ ಅಂತಕ್ಕಂಥದ್ದನ್ನು ಕೂಡ ನಾವಲ್ಲಿ ಗಮನಿಸ್ತೀವಿ. ಯಾವುದೇ ಸಾಹಿತ್ಯವಾಗಲಿ ಅದು ಸಮಕಾಲೀನ ಸ್ಥಿತಿಗೆ ಸ್ಪಂದಿಸುತ್ತದೆ ಮತ್ತು ಸಮಕಾಲೀನ ಸ್ಥಿತಿಯನ್ನ ಸಮಾಜ ಸ್ಪಂದಿಸದೆ ಹೋದ್ರ ಅದು ಸಾಹಿತ್ಯನೇ ಆಗುವುದಿಲ್ಲ ಎನ್ನುವಂತ ಮಾತನ್ನು ಕೂಡ ನಾವಲ್ಲಿ ಗಮನಿಸಬೇಕು ಅಂತ ತಿಳ್ಕೊಂಡು, ಅಲ್ಲದೆ ಅದು ಪ್ರತಿಯೊಬ್ಬ ಮತ್ತು ಸಮಕಾಲೀನ ಪರಿಸ್ಥಿತಿಗೆ ಯಾವ ಸಾಹಿತ್ಯ ಪೂರಕವಾಗುತ್ತದೋ ಆ ಸಾಹಿತ್ಯ ಜನಸಾಮಾನ್ಯನ್ನು ತಟ್ಟುತ್ತೆ ಮತ್ತು ತಟ್ಟಬೇಕು ಅಂದಾಗ ಅದು ಸಾಹಿತ್ಯ ಆಗುತ್ತೆ ಅನ್ನುವಂಥ ವಿಚಾರ. ಅದಕ್ಕೆ ಸಾಮಾಜಿಕ ಸ್ಥಿತಿಗತಿಯ ನಿಯಂತ್ರಣ ತಪ್ಪಿ ಹೋಗುತ್ತಿದೆ ಎಂಬುದನ್ನು ಅರಿತುಕೊಂಡು ಅದೇ ನೆಲೆಯನ್ನ ಹಿಡಿದುಕೊಂಡು ಅದರಿಂದಲೇ ಅದರಿಂದಲೇ ಸುಧಾರಿಸುವ ಆ ಭಾಷೆ ಮತ್ತು ಆ ಒಂದು ಇದರಿಂದಲೇ ಈ ಸಮಾಜವನ್ನು ಸುಧಾರಿಸಬೇಕು ಎಂದು ತಿಳ್ಕೊಂಡು ಆ ಬಸವಾದಿ ಶಿವಶರಣರು ಆ ಭಾಷೆಯನ್ನು ಮುಂದಿಟ್ಟುಕೊಂಡೇ ಆ ಒಂದು ಸಮಾಜವನ್ನು ತಿದ್ದಲಿಕ್ಕೆ ಪ್ರಯತ್ನ ಪಟ್ಟಿರುವುದನ್ನು ಕೂಡ ನಾವು ಆ ಕಾಲದಲ್ಲಿ ಕಾಣ್ತೀವಿ ಅಂತ ತಿಳ್ಕೊಂಡು, ಅದಕ್ಕೆ ಎಲ್ಲ ಸ್ತರದ ಹೆಣ್ಣು ಮಕ್ಕಳಿಗೆ ಮುಕ್ತವಾಗಿರ್ತಕ್ಕಂಥ ಪುರುಷ ಸಮಾನ ವೇದಿಕೆ ಅದು ಲಭಿಸಿತು. ಈ ಮೂಲಕವಾಗಿ ಶರಣೆಯರು ವಚನಗಳನ್ನ ರಚಿಸಿ ಸಾಹಿತ್ಯ ಇತಿಹಾಸದಲ್ಲಿ ಅವರು ಚಿರಸ್ಮರಣೀಯರಾಗಿ ಉಳಿದುದನ್ನ ನಾವೆಲ್ಲ ಕಾಣ್ತೀವಿ ಅಂತಕ್ಕಂಥದ್ದನ್ನ. ಅದಕ್ಕೆ ನಡೆನುಡಿ ಒಂದಾಗಿಸಿ ನಡೆನುಡಿ ಒಂದಾಗಿಸಿದ ಬಾಳಿದ ಶರಣರು ಸ್ತ್ರೀಯರಿಗೆ ಸಮಾನತೆಯನ್ನ ಕೊಟ್ಟರು. ಶರಣ ಚಳವಳಿಯಲ್ಲಿ ಕಾಣಸಿಗಲಾರದಂತ ಅಸ್ಪೃಶ್ಯರ ಸ್ತ್ರೀಯರ ಸಂವೇದನೆಗಳು ಬೇರೆ ಎಲ್ಲಿಯೂ ಕೂಡ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹೀಗೆ ಯಾವುದೇ ವರ್ಗ ಇರಲಿ, ಯಾವುದೇ ಲಿಂಗ ಇರಲಿ, ಎಲ್ಲರೂ ಕೂಡ ಸಮಾನ ಅವಕಾಶವನ್ನು ದೊರಕಿಸಿಕೊಡ್ತಕ್ಕಂಥ ಒಂದು ಕಾಲ ಈ ವಚನ ಕಾಲ ಆಗಿತ್ತು ಅಂತಕ್ಕಂಥದ್ದು. ಜಗತ್ತಿನ ಎಲ್ಲ ಜನರನ್ನು ಕೂಡ ಕರೆತಂದು ಒಂದೇ ಸಮಾನ ವೇದಿಕೆ, ಒಂದೇ ರೀತಿಯಾಗಿರ್ತಕ್ಕಂಥ ಸಮಾನ ವೇದಿಕೆಯಲ್ಲಿ ನಿಲ್ಲಿಸುವುದು ಬಹಳ ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಇಂಥ ವಿಶಿಷ್ಟ ವೇದಿಕೆಯಲ್ಲಿ ವಿವಿಧ ವರ್ಗದ ಮಹಿಳೆಯರು ಕೂಡ ಭಾಗಿಯಾಗಿ ಭಾಗಿಯಾಗಿ ತಮ್ಮ ಭಾವನೆಗಳಿಗೆ ಅವರು ಇಂಬು ಕೊಟ್ಟರು, ತಮ್ಮ ವಿಚಾರಗಳನ್ನ ಹಂಚಿಕೊಂಡ್ರು, ತಮ್ಮ ವಿಚಾರಗಳನ್ನ ಬರೆದ್ರು. ಹೀಗೆಲ್ಲ ಅವರು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಸುಮಾರು ಇವತ್ತ ನಮಗೆ ವಚನ ಸಾಹಿತ್ಯದಲ್ಲಿ ಮೂವತ್ತ್ ಮೂರು ವಚನಕಾರ್ತಿಯರು ಸಿಕ್ಕ ಮೂವತ್ತ್ ಮೂರು ವಚನಕಾರ್ತಿಯರಿಂದ ಸುಮಾರು ಹನ್ನೊಂದು ನೂರ ನಾಲ್ಕು ವಚನಗಳು ಇವತ್ತು ರಚನೆಯಾಗಿರುವುದನ್ನ ನಾವೆಲ್ಲ ಕಾಣ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀವಿ. ಇವರೆಲ್ಲರ ಚಳವಳಿಗೆ ಪೂರಕವಾಗಿ ನಿಂತರು. ತಮ್ಮ ಆಳವಾದಂತಹ ವೈಚಾರಿಕ ಚಿಂತನೆಗಳಿಂದ, ಗಟ್ಟಿಯಾದ ನಿರ್ಧಾರಗಳಿಂದ, ನಿಷ್ಠೆ, ಆಚರಣೆ, ಬದ್ಧತೆಯಿಂದ ಆತ್ಮಸಾಕ್ಷಿಯೊಂದಿಗೆ ಶರಣ ಚಳವಳಿಗೆ ಒಂದು ಹೊಸ ಆಯಾಮವನ್ನ ಅವರು ತೋರಿಸ್ತಾ ಇದ್ದಾರೆ. ಸೈದ್ಧಾಂತಿಕ ಚರ್ಚೆಯಲ್ಲಿ ಮುಕ್ತಾಯಿ ನಮ್ಮ ಮುಕ್ತಾಯಿ ಆ ಅನುಭವದ ಎತ್ತರಕ್ಕೆ ಅಕ್ಕ ಮಹಾದೇವಿ, ಆಚಾರ ವೃತ್ತನಿಷ್ಠೆಗೆ ಅಕ್ಕಮ್ಮ, ಆಮೇಲೆ ಕಾಯಕ ತತ್ವಕ್ಕೆ ಆಯ್ದಕ್ಕಿ ಲಕ್ಕಮ್ಮ, ಆಹಾರ ಪದ್ಧತಿಯನ್ನು ಪ್ರಶ್ನಿಸುವ ಕಾಳವೇ ಕಾಳವೇ, ಸಮಾನತೆ ಬಯಸುವ ಗೊಗ್ಗವೇ, ಆಧ್ಯಾತ್ಮದ ಬೋಧನೆಗೈಯುವ ಲಿಂಗಮ್ಮ, ಗುರುನಿಷ್ಠೆ ಪ್ರಸಾದಗಳ ಪ್ರಿಯೆ ರೇವಮ್ಮ, ನಿರ್ಪಿಡೆ ನಿರ್ಭೀತಿಯಿಂದ ವಚನ ರಚಿಸಿ ವೃತಭ್ರಷ್ಟರನ್ನು ಜರೆಯುವ ಕಾಮಮ್ಮ, ಪತಿವ್ರತಾಚರಣೆಯ ಗಂಗಾಂಬಿಕೆ, ಗುರುಲಿಂಗ ಜಂಗಮದಲ್ಲಿ ಚಿತ್ತವಿಟ್ಟ ಗಜೇಶ ಮಸಣೆಗಳ ಪುಣ್ಯಸ್ತ್ರೀ, ಅಹಿಂಸೆಯನ್ನೇ ತನ್ನ ಜೀವನದ ಮೌಲ್ಯವಾಗಿಸಿಕೊಂಡಿರ್ತಕ್ಕಂಥ ವೀರಮ್ಮ, ಗುಣಶೀಲವಂತೆ ದಾನಿಯಾದಂಥ ದುಗ್ಗಳೆ, ವಚನ ಸಾಹಿತ್ಯದ ಸೃಷ್ಟಿಕರ್ತರಂತೆ ತೋರುವ ನಾಗಲಾಂಬಿಕೆ, ತುಂಬಿದ ಕೊಡ ನೀಲಮ್ಮ, ಅಂತರಂಗ ಬಹಿರಂಗ ಶುದ್ಧವಾಗಿ ಮಾಡುವ ವ್ರತವೇ ಶ್ರೇಷ್ಠವೆನ್ನುವಂತ ಗುಡ್ಡವೇ, ಕಾಯಕ ನುಡಿ ನುಡಿ ವ್ರತ ಪಾಲನೆಯ ಪುಣ್ಯಸ್ತ್ರೀ ಕಾಳವೇ, ವೈರಾಗ್ಯ ಪುತ್ತಳಿ ಬಂತಾದೇವಿ, ಭಕ್ತಿಯಲ್ಲೇ ವಿಶ್ವಾಸವಿಟ್ಟ ಮೋಳಿಗೆಯ ಮಹಾದೇವಿ, ಏಕದೇವತಾ ನಿಷ್ಠೆಯ ಸತ್ಯಕ್ಕ, ಸಾತ್ವಿಕ ಸಂಕವೇ. ಹೀಗೆ ಪ್ರತಿ ಶರಣೆಯರಲ್ಲೂ ಕೂಡ ಇಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳನ್ನ ನಾವಲ್ಲೇ ಕಾಣ್ತೀವಿ ಅಂತಕ್ಕಂಥದ್ದನ್ನ ಇವರ ಆಲೋಚನೆಗಳೆಲ್ಲ ಸುಂದರವಾದಂಥ ಬದುಕಿಗೆ ಅಣಿಮುತ್ತು ಇಟ್ಟ ಹಾಗೆ ಇವೆ ಅಂತ ತಿಳ್ಕೊಂಡು ಚನ್ನಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಅವಳು ದೇವರಲ್ಲಿ ಪ್ರಶ್ನೆ ಮಾಡೋದನ್ನ ನಾವಿಲ್ಲೇ ಕಾಣ್ತೀವಿ. ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ. ಚನ್ನಮಲ್ಲಿಕಾರ್ಜುನ ಕುರಿತೆ ಅವಳು ಬರಿತಾಳ, ಹರನೇ ನೀ ನನಗೆ ಮಾತು ಬೆಸಗೊಳ್ಳಲಟ್ಟಿದಡೆ ಶಶಿಧರನ ಹತ್ತಿರಕ್ಕೆ ಕಳುಹಿದರೆಂಬವರು ಭಸ್ಮವನೇ ಹೂಸಿ ಕಂಕಣವನೇ ಕಟ್ಟುವರು ಚನ್ನಮಲ್ಲಿ.
ಹಿನ್ನೆಲೆ ಒಳಗನ ಇಡೀ ನಮ್ಮ ಪ್ರಪಂಚದೊಳಗನ ಮಹಿಳಾ ಸಮಾನತೆಯ ಒಂದು ಕಾಲ ಯಾವುದು ಅಂದ್ರೆ ಅದು ಹನ್ನೆರಡನೇ ಶತಮಾನ ಅಂತೇಳಿ. ಅಂತ ಹನ್ನೆರಡನೇ ಶತಮಾನದೊಳಗೆ ನಮಗ ಈಗ ಸಿಕ್ಕಿರ್ತಕ್ಕಂಥ ಒಂದು ಸಂಶೋಧನೆ ಫಲವಾಗಿ ಮೂವತ್ತ್ಮೂರು ಜನ ವಚನಕಾರ್ತಿಯರು ಅವರ ಒಂದು ವಚನಗಳು ದೊರಕಿದಾವು. ಮತ್ತು ಕೆಲವೊಂದಿಷ್ಟು ವಚನಗಳು ಅಷ್ಟೇ ಸಿಕ್ಕಿದಾವು, ಅವ್ರು ಅಷ್ಟೇ ಬರೆದಿಲ್ಲ, ಸಾಕಷ್ಟು ಬರೆದಿರ್ಬೋದು. ಸರ್ ಅದನ್ನು ಪ್ರಸ್ತಾಪ ಮಾಡಿದ್ರು, ಕೆಲವೊಬ್ಬರು ಒಂದು ಎರಡು ಮೂರು ನಾಲ್ಕು ಅಂತ, ಅದು ಅಷ್ಟೇ ಬರೆದಿಲ್ಲ, ಅದು ಅದು ಅಷ್ಟು ಸಿಕ್ಕಾವು, ಹೆಚ್ಚು ಬರೆದಿರ್ಬೋದು ಅವ್ರು. ಆ ಸಂದರ್ಭ ಹೇಗಿತ್ತು ಅಂತೇಳಿ ನಾ ಎಲ್ಲ ಹೇಳಿಕ್ಕೆ ಈಗ ಸಮಯ ಇಲ್ಲ. ಆ ಕ್ರಾಂತಿ ಸಂದರ್ಭದೊಳಗೆ ಅವೆಲ್ಲ ಬೇರೆ ಬೇರೆಯಾಗಿ ಚಲಾಪಿಲಿಯಾಗಿ ಹೋದ್ರು. ಶರಣನ್ನು ಅಟ್ಟಿಸ್ಕೊಂಡು ಬಿಜ್ಜಳನ ಸೈನ್ಯ ಹೋದಾಗ ಆ ವಚನ ಕಟ್ಟುಗಳನ್ನ ಹೊತ್ಕೊಂಡು ಹೋದ್ರು. ಎಲ್ಲೆಲ್ಲಿ ಇಟ್ಟಿದ್ರು ಅಲ್ಲಿ ಅಷ್ಟೇ ಅವ್ರು ಸಿಕ್ಕು. ಕೆಲವೊಂದಿಷ್ಟನ್ನ ಅವರು ಸುಟ್ರು, ಕೆಲವೊಂದಿಷ್ಟನ್ನ ಧ್ವಂಸ ಮಾಡಿದ್ರು ಅಂತಕ್ಕಂಥ ಸಂದರ್ಭವನ್ನು ಕೂಡ ನಾವು ಗಮನಿಸ್ತೀವಿ. ಆ ಹಿನ್ನೆಲೆ ಒಳಗೆ ಸಿಕ್ಕಿರ್ತಕ್ಕಂಥ ವಚನಗಳ ವಿಚಾರಗಳನ್ನು ನೋಡಿದ್ರೆ ಎಷ್ಟು ಅದ್ಭುತವಾಗಿ ಮಹಿಳೆಯರು ಕೂಡ ಪುರುಷರಷ್ಟೇ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಏನೊಂದು ಆಧ್ಯಾತ್ಮಿಕ ಔನ್ನತ್ಯವನ್ನು ಅವರು ಸಾಧಿಸಿದ್ರು ಅನ್ನೋದನ್ನ ಗಮನಿಸ್ಬೋದು. ಅದ್ರ ಜೊತೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಅದು ಕಾಯಕ ಇರ್ಬೋದು, ದಾಸೋಹ ಇರ್ಬೋದು, ಆಮೇಲೆ ಒಂದು ಕುಟುಂಬದ ಸಾಮರಸ್ಯ ಇರ್ಬೋದು, ಇದೆಲ್ಲದನ್ನು ಕೂಡ ಬಹಳ ಸುಸಂಘಟಿತವಾಗಿ ಅವ್ರು ಹೇಗೆ ಅದನ್ನ ನಿರ್ವಹಣೆ ಮಾಡಿದ್ರು ಅನ್ನೋದನ್ನ ಅವರ ವಚನಗಳನ್ನ ಓದಿದಾಗ ನಮಗೆ ಅರ್ಥ ಆಗ್ತತಿ. ಬಹುಶಃ ಆಧ್ಯಾತ್ಮಿಕವಾಗಿ ಮಹಿಳೆಯನ್ನ ದೂರ ಇಟ್ಟಿರ್ತಕ್ಕಂಥ ಸಂದರ್ಭಕ್ಕೆ ಅದಕ್ಕೆ ಉತ್ತರವಾಗಿ ಬಂದಿರತಕ್ಕಂಥದ್ದೇ ಹನ್ನೆರಡನೇ ಶತಮಾನ ಅಂತೇಳಿ. ಮಹಿಳೆಯನ್ನು ಕೂಡ ಎಲ್ಲ ರೀತಿಯಿಂದ ಆಕೆ ಅರ್ಹರು ಅಂತಕ್ಕಂಥ ಒಂದು ಸಂದರ್ಭಕ್ಕೆ ಆ ಒಂದು ಕಾಲ ಸಾಕ್ಷಿ ಆಯಿತು. ಅದಕ್ಕೆ ಶಿವಶರಣೆಯರ ವಚನಗಳೇ ನಮಗೆ ಸಾಧಾರವಾಗಿ ಆಧಾರವಾಗಿ ಅವು ದೊರೆತಾವು. ಅವುಗಳನ್ನ ಓದಿದಾಗ ಅವತ್ತಿನ ಸಾಮಾಜಿಕ ಸಂದರ್ಭದ ಅರಿವು ನಮಗಾಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಅಲ್ಲಿಯವರೆಗಿನ ವ್ಯವಸ್ಥೆನೇ ಬಹಳ ಪುರುಷ ಪ್ರಧಾನವಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಈಗಲೂ ಕೂಡ ನಮ್ಮ ಸಾಮಾಜಿಕ ಸಂದರ್ಭ ಹೇಗಿದೆ ಅಂದ್ರೆ ಅದು ಪುರುಷ ಪ್ರಧಾನವಾಗಿಯೇ ಇದೆ. ಪುರುಷ ಪ್ರಧಾನವಾಗಿದ್ದಾಗ ಪುರುಷನೇ ಆ ನೀತಿ ನಿಯಮಗಳ ನಿರೂಪಕನಾಗಿದ್ದಾಗ ತನಗೆ ಹೇಗೆ ಬೇಕೋ ಆ ಒಂದು ನೀತಿ ನಿರೂಪಣೆಯನ್ನು ಅವನು ಮಾಡ್ತಾನೆ. ಅವನಿಗೆ ಅಡ್ಡಿಯಾಗ್ತಕ್ಕಂಥ ಏನೆಲ್ಲ ಸಂದರ್ಭಗಳಿದ್ದು ಅವುಗಳನ್ನ ಆತ ಅದಕ್ಕೆ ಪೂರಕವಾಗಿ, ಅಂದ್ರೆ ತನಗೇನು ಬೇಕೋ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಗಳನ್ನ ರೂಪಣೆ ಮಾಡ್ತಕ್ಕಂಥ ಸಂದರ್ಭಗಳನ್ನ ನಾವು ಪ್ರಪಂಚದ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಕೂಡ ಅದನ್ನು ನೋಡಿದೀವಿ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಮಾತ್ರ ಅದಕ್ಕೊಂದು ವ್ಯತಿರಿಕ್ತವಾಗಿ ಸರ್ವರೂ ಸಮಾನರು ಅಂತ ಹೇಳಿ ಕೇವಲ ಜೈವಿಕವಾಗಿ ಏನು ವ್ಯತ್ಯಾಸ ಇದೆ, ಆ ಜೈವಿಕವಾಗಿರ್ತಕ್ಕಂಥ ವ್ಯತ್ಯಾಸ ಅಷ್ಟೇ ಇದೆ, ಆದ್ರೆ ಒಳಗೆ ಸುಳಿತಕ್ಕಂಥ ಆತ್ಮ ಐತಲ್ಲ, ಅದು ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತಕ್ಕಂಥ ಪ್ರತಿಪಾದನೆಯ ಮೂಲಕ ಎಲ್ಲರೂ ಸಮಾನರು, ಎಲ್ಲರೂ ಅರ್ಹರು ಅಂತಕ್ಕಂಥ ಒಂದು ತತ್ವವನ್ನ ನಮ್ಮ ಬಸವಾದಿ ಶರಣರು ಅದನ್ನು ಸಾರಿರುವ ಹಿನ್ನೆಲೆ ಒಳಗೆ ಅನೇಕ ಜನ ಮಹಿಳೆಯರು ಮುಂದೆ ಬಂದು ಧಾರ್ಮಿಕವಾಗಿರ್ತಕ್ಕಂಥ ಆಚರಣೆಗಳಲ್ಲಿ ಅವರು ತೊಡಗಿಕೊಂಡ್ರು ಅಂತ ಹೇಳಿ ಆಗಿನ ಕಾಲಘಟ್ಟದಲ್ಲಾಗ ಅಥವಾ ಅದರ ಹಿಂದೆ ಇರ್ತಕ್ಕಂಥ ಅನೇಕ ಮೂಢನಂಬಿಕೆಗಳನ್ನ, ಅನಾಚಾರಗಳನ್ನ, ಅಂಧಶ್ರದ್ಧೆಯನ್ನ ತೊಡೆದು ಹಾಕ್ತಕ್ಕಂಥ, ಅದಕ್ಕೆ ಉತ್ತರವಾಗಿ ವಚನಗಳನ್ನ ಬರೀತಕ್ಕಂಥ ಒಂದು ಕಾಲಘಟ್ಟದೊಳನ್ನ ನಾವು ನೆನೆಸ್ಕೊಂಡ್ರೆ ಬಹುಶಃ ನಮಗೆ ಇವತ್ತಿನ ಸಂದರ್ಭದಲ್ಲಿನೂ ಕೂಡ ಅದು ಸಾಧ್ಯವಾಗ್ತಾ ಇಲ್ಲಲ್ಲ, ಅದು ಹನ್ನೆರಡನೇ ಶತಮಾನದಲ್ಲಿ ಹೇಗೆ ಸಾಧ್ಯ ಆಯಿತು ಅಂತಕ್ಕಂಥದ್ದನ್ನು ಕೂಡ ನಮಗೆ ಒಂದು ಆಶ್ಚರ್ಯಕರ ರೀತಿ ಒಳಗೆ, ಒಂದು ಪವಾಡದ ರೀತಿ ಒಳಗೆ ಅದು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಐತಿ ತಾವೆಲ್ಲರೂ ಅಂತ ಹೇಳಿ. ಇದಕ್ಕೆ ಇವತ್ತ ಇವತ್ತಿನ ದಿವಸ ಇಲ್ರಿ ಸಾಹಿತ್ಯ ಪರಿಷತ್ತು ಒಳ್ಳೆ ರೀತಿ ಒಳಗೆ ಅದು ಕೆಲಸ ಮಾಡ್ತತಿ ಅಂತ ಹೇಳಿ ನಿಮ್ಮಲ್ಲಿ ಮನೋಭಾವನೆ ಬಂದಿತ್ತಪ್ಪ ಅಂದ್ರೆ ಅದಕ್ಕೆ ನಾವು ಕಾರಣ ಅಲ್ಲ, ಅದಕ್ಕೆ ನೀವು ಕಾರಣ. ಇವತ್ತೇನೋ ಒಂದ್ ಸ್ವಲ್ಪ ಬದಲಾವಣೆ ಅನಿಸ್ತದೆ ನಿಮ್ಗೆ. ಇವತ್ತ ಒಂದು ಸ್ಟೇಜ್ ಬಂದೈತೆ, ನೀವು ನೋಡ್ರಿ ಹತ್ತಾಕ. ಇನ್ನು ನಾವು ಯಾರು ಹೇಳಿಲ್ಲ ನಿಮ್ಗೆ ವಿಚಿತ್ರ ಅಂದ್ರೆ, ನಾವ್ ಯಾರಿಗೂ ಮಾಡಿಸ್ಕೊಡೋ ಅಂದಿಲ್ಲ, ಬಿಟ್ಟಿಲ್ಲ. ನಮಗೆ ನಮ್ಮ ಕಪ್ಲಿ ಸರ್ ಸ್ಟೇಜ್ ಎತ್ತಿ ಬಂದಾಗ ಒಂದು ದೊಡ್ಡ ಆತಂಕ ಇರ್ತೈತಿ, ಎಲ್ಲಿ ಬೀಳ್ತಾರ ಅವರು ಅಂತೇಳಿ. ನೋಡ್ರಿ, ಅದನ್ನ ನೀಗಿಸ್ಬಿಟ್ರು ಅವ್ರು ನಮ್ಮ ಬಸವರಾಜ್ ಗಣಪನವ್ರು. ನಾವ್ ಹೇಳೇ ಇಲ್ಲ ಅವ್ರಿಗೆ. ಅವರು ತಂದೆ ತರಿಸಿಲಿ ಇಟ್ಬಿಟ್ರ. ನಾನು ನಿನ್ನೆ ನನಗೆ ಬಾಪುರ ಸರ್ ಹೇಳಿದ್ರು, ಹಿಂಗ್ರಿ ಅವ್ರು ಮಾಡಿಸಿಟ್ರ ಅಂತಂತೇಳಿ. ಯಾರು ಹೇಳ್ಯಾರ ಅವ್ರಿಗೆ ಅಂತಂದೀವಿ ನಾವು, ಹೆಂಗ್ ತರೋದು ಏನ್ ಇಲ್ರಿ, ಅವರ ತರಿಸಿಟ್ಟಾರ, ಅವ್ರ ಮಗ ಬಹಳ ವಿಶೇಷವಾಗಿ ಆಸಕ್ತಿ ವಹಿಸ್ಕೊಂಡು ತಂದಾನ ತಂದಾನ ಅಂತೇಳಿ ಹೇಳಿದ್ರು. ಹೀಗೆ ಪರಿಷತ್ತು ಒಂದು ಉತ್ತಮವಾಗಿ ಕೆಲಸ ಮಾಡ್ತತಿ ಅಂತೇಳಿ ನಿಮ್ಗೆ ಅನಿಸಿದಾಗ ಬಹುಶಃ ನಮಗನಿಸ್ತತಿ ಒಳ್ಳೆಯ ಜನರಿಗೆ ಏ ಒಳ್ಳೆಯವ್ರಿಗೆ ಕಾಲಿಲ್ರಿ, ಒಳ್ಳೆಯ ಜನ ಇಲ್ಲ ಅಂತೀವಿ ನಾವು. ಅವು ಒಳ್ಳೆಯವ್ರಿಗೆ ಕಾಲಿರೋದು, ಒಳ್ಳೆಯ ಜನರಿಗಿನ ಕಾಲಿರೋದು. ಬಹಳ ಒಳ್ಳೆಯವರು ಇಲ್ಲ ಅಂದ್ರೆ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಇರ್ತಾರೆ ಕೆಲಸ. ಆ ತೊಂಬತ್ತೊಂಬತ್ತು ಜನ ಪೋಷಣೆ ಮಾಡ್ತಕ್ಕಂಥವ್ರು, ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಕ್ಕಂಥವ್ರು, ಆಮೇಲೆ ಕೆಲಸ ಮಾಡ್ತಕ್ಕಂಥವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥವ್ರು. ದಾರಿ ಅದು ಒಳ್ಳೆಯ ದಾರಿ ಆಗಿತ್ತಪ್ಪ ಅಂದ್ರೆ ಖಂಡಿತವಾಗಿ ಬಹಳ ಜನ ನಮಗೆ ಸಹಾಯ ಸಹಕಾರವನ್ನು ನೀಡ್ತಾರ ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆ. ಮತ್ತು ಹಾಗೇನೆ ದತ್ತಿಗಳ ಒಂದು ಇದನ್ನು ಕೂಡ ಚನ್ನಬಸಪ್ಪ ಕಂಟಿಯವರು ಹತ್ತು ಸಾವಿರ ರೂಪಾಯಿ ಇತ್ತು, ಅದನ್ನ ಮತ್ತೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ದಾರೆ. ಹೋದ ವಾರ ನಮ್ಮ ಕೋಟಿ ಅಕ್ಕವರು ಕೂಡ ಅವರ ತಂದೆಯವರು ಶಾಂತವರಸರ ಹೆಸರಿನೊಳಗ ದತ್ತಿ ನಿಧಿ ಇಟ್ಟಾರ. ಇವತ್ತು ದಿಲೀಪ್ ಕುಮಾರ್ ಮುಗುಳಿ ಅವರು ದತ್ತಿ ನಿಧಿ ಇಟ್ಟಾರ. ಕಳೆದ ಒಂದು ಹದಿನೈದು ದಿವಸದಿಂದ ಕೆ ಎಚ್ ಪಾಟೀಲ್ ದತ್ತಿ ನಿಧಿ ಹತ್ತು ಸಾವಿರ ರೂಪಾಯಿ ಇತ್ತು, ಅದನ್ನ ತೊಂಬತ್ತು ಸಾವಿರ ರೂಪಾಯಿ ಮಾಡಿ ಒಂದು ಲಕ್ಷ ರೂಪಾಯಿ ಮಾಡಿದಾರ. ಹೀಗೆ ಅನೇಕ ಜನನು ಕೂಡ ಬೇರೆ ಬೇರೆ ನಮ್ಮ ತಾಲೂಕಿನಲ್ಲೇನು ಕೂಡ ದತ್ತಿಗಳ ಒಂದು ಕಾರ್ಯಕ್ರಮನೂ ಕೂಡ ನಡೀತಾ ಇದೆ. ಅಲ್ಲಿನೂ ಕೂಡ ಸಾಕಷ್ಟು ಜನ ದತ್ತಿ ಇಟ್ಟಿದ್ದಾರೆ. ಮತ್ತೆ ಈ ಒಂದು ರಚನಾತ್ಮಕವಾಗಿ ಕೆಲಸ ಮಾಡಲಿಕ್ಕೆ ಅದಕ್ಕೆ ತಾವೆಲ್ಲರೂ ಕಾರಣೀಕರ್ತರು, ಅದಕ್ಕೆ ಸಹಾಯಕರಾಗಿ ಪೋಷಕರಾಗಿ ನಾವು ಮಾಡ್ತಕ್ಕಂಥ ಕೆಲಸಗಳಿಗೆ ಬೆಂಬಲವನ್ನು ನೀಡ್ತಾ ಬಂದಿರತಕ್ಕಂಥ ಎಲ್ಲ ಸಹೃದಯರಿಗೆ ಈ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿ.
ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂತಹ ಶ್ರೀ Vivekanandgouda Patil ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಗದಗ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇವತ್ತಿನ ದತ್ತಿ ಉಪನ್ಯಾಸದ ವಿಷಯ ವಚನ ಸಾಹಿತ್ಯದಲ್ಲಿ ಶಿವಶರಣೆಯರು. ಮೂವತ್ತ್ಮೂರು ಶಿವಶರಣೆಯರ ಬಗ್ಗೆ ಬಹಳಷ್ಟು ಅರ್ಥಪೂರ್ಣವಾಗಿ ಎಳೆ ಎಳೆಯಾಗಿ ಅವರ ಸಾಮಾಜಿಕ ಕಳಕಳಿ ಮತ್ತು ವಚನ ಸೇವೆಯನ್ನು ನಮ್ಮೆಲ್ಲರಿಗೂ ದಾಸೋಹದ ರೀತಿಯಲ್ಲಿ ಉಣಬಡಿಸಿರುವಂತಹ ಡಾಕ್ಟರ್ ರಾಜಶೇಖರ್ ದಾನರೆಡ್ಡಿ, ಪ್ರಾಚಾರ್ಯರು, ಪಿ ಪಿ ಸಿ ಕಲಾ ಮಹಾವಿದ್ಯಾಲಯ ಗದಗ್ರವರಿಗೂ ಕೂಡ ಪರಿಷತ್ತಿನ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.